ಮಹಾಶಿವರಾತ್ರಿ ಹಬ್ಬದ ಮಾರನೇ ದಿನವಾದ ಇಂದು ಜಿಲ್ಲೆಯಾದ್ಯಂತ ಶಿವಾಲಯಗಳಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ವೈಭವಯುತವಾಗಿ ನಡೆಯಿತು. ಬುಧವಾರ ರಾತ್ರಿ ಇಡೀ ಜಾಗರಣೆ ಮಾಡಿದ ನಂತರ ಇಂದು ಭಕ್ತರು ಪ್ರಸಾದ ಸೇವಿಸಿದರು. ನಗರದ ತೋಟಗಾರಿಕೆ ಇಲಾಖೆ ಆವರಣದಲ್ಲಿರುವ ಮುನೇಶ್ವರ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆ ನಡೆಯಿತು. ಪಾಯಸ, ಬೂಂದಿ, ಅವರೆಕಾಳು ಕೂಟು, ಮುದ್ದೆ, ಅನ್ನ ಸಾಂಬಾರ್, ಮಜ್ಜಿಗೆ ಪ್ರಸಾದವನ್ನು ಭಕ್ತಾದಿಗಳಿಗೆ ಪ್ರಸಾದವಾಗಿ ನೀಡಲಾಯಿತು. 15,000ಕ್ಕಿಂತ ಹೆಚ್ಚು ಭಕ್ತರು ಊಟ ಸೇವನೆ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮುನೇಶ್ವರ ಸ್ವಾಮಿ ದೇವಾಲಯ ಸಮಿತಿಯ ಎಂ ಕೃಷ್ಣ, ಪ್ರತಿ ವರ್ಷದಂತೆ ಮುನೇಶ್ವರ ಸ್ವಾಮಿಯ ಅನ್ನಪ್ರಸಾದ ವಿನಿಯೋಗ ಈ ವರ್ಷವೂ ಯಶಸ್ವಿಯಾಗಿ ನೆರವೇರಿದೆ. ಇದಕ್ಕೆ ಹಿರಿಯರು ಕಿರಿಯರು ಸಾಕಷ್ಟು ಮಂದಿ 15 ದಿನಗಳಿಂದ ಶ್ರಮವಹಿಸಿದ್ರೆ ಹಲವಾರು ಮಂದಿ ದಾನಿಗಳಿಂದ ಅತ್ಯಂತ ಯಶಸ್ವಿಯಾಗಿದೆ ಎಂದರು.
ಪ್ರತಿ ವರ್ಷದಂತೆ ಶ್ರೀ ಮುನೇಶ್ವರ ಸ್ವಾಮಿಯ ಏನಿದೆ ಅನ್ನಪ್ರಸಾದ ವಿನಿಯೋಗ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಈ ವರ್ಷವೂ ಕೂಡ ನಡೆದಿದೆ. ಇದಕ್ಕೆಲ್ಲ ನಮ್ಮ ಹಿರಿಯರು ಕಿರಿಯರು ಭಾಳಷ್ಟು ಗೆಳೆಯರು ಕಳೆದ 15 ದಿನಗಳಿಂದ ಶ್ರಮವಹಿಸಿದ್ದಾರೆ. ಅದ್ರ ಜೊತೆಗೆ ಹಲವಾರು ದಾನಿಗಳು ಈ ನಗರದಲ್ಲಿ ಎಲೆಮರೆ ಕಾಯಿಗಳಂಗೆ ಈ ಕಾರ್ಯಕ್ರಮಕ್ಕೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೆ ಸಹಕರಿಸಿದ ಎಲ್ಲರಿಗೆ ಮತ್ತು ಹಗಲಿರುಳು ದುಡಿದ ನನ್ನೆಲ್ಲ ಗೆಳೆಯರಿಗೆ ನಾನು ಧನ್ಯವಾದವನ್ನು ಅರ್ಪಿಸ್ತೇನೆ. ಈ ಕಾರ್ಯಕ್ರಮ ನಿರಂತರವಾಗಿ ಹೀಗೆ ಸಾಗಲಿ ಅಂತ ಆಶಿಸ್ತೇನೆ.
ಹಿರಿಯ ಪತ್ರಕರ್ತ ಚೈತನ್ಯ ಕುಮಾರ್ ಮಾತನಾಡಿ, ತೋಟಗಾರಿಕೆ ಇಲಾಖೆಯವರು ಮೊದಲು ಸಣ್ಣ ಪ್ರಮಾಣದಲ್ಲಿ ಅನ್ನಪ್ರಸಾದ ವಿನಿಯೋಗ ಮಾಡ್ತಾ ಇದ್ರು. ಕಳೆದ 20 ವರ್ಷದ ಹಿಂದೆ ನಾವು ವಾಯುವಿಹಾರಕ್ಕೆ ಬರ್ತಾ ಇದ್ವಿ. ಆ ಸಂದರ್ಭದಲ್ಲಿ ವಾಯುವಿಹಾರಿಗಳು ಎಲ್ಲ ಸರಿ ಪ್ರಾರಂಭಿಸಿದ್ವು. ಆರಂಭದ ದಿನಗಳಲ್ಲಿ 200ರಿಂದ 300 ಜನ ಊಟ ಮಾಡ್ತಾ ಇದ್ರು. ಇಂದು 15,000ಕ್ಕೂ ಹೆಚ್ಚು ಜನ ಪ್ರಸಾದ ಸ್ವೀಕರಿಸ್ತಾ ಇದ್ದಾರೆ. ಎಲ್ಲ ದಾನಿಗಳ ಸಹಾಯದಿಂದ ಬೃಹತ್ ಮಟ್ಟಕ್ಕೆ ಸಾಗುತ್ತಿದೆ ಎಂದರು.
ಇಲಾಖೆಯವರೇ ಸ್ವಲ್ಪ ಸಣ್ಣದಾಗಿ ಮಾಡ್ಕೋತಾ ಇದ್ರು ಫಸ್ಟಿಗೆ. ಕಳೆದ ಸುಮಾರು 20 ವರ್ಷದ ಕೆಳಗೆ ನಾವು ಇಲ್ಲಿ ವಾಕ್ ಬರ್ತೀವಿ ಎಲ್ಲ. ವಾಕ್ ಬಂದಾಗ ನಾವೇ ಯಾಕೆ ಮಾಡಬಾರ್ದು ಅಂತ ಇದು ಮಾಡಿದ್ಮೇಲೆ ಇದು ಬೃಹತ್ತಾಗಿ ಬೆಳೆದ. ಆವಾಗ 200-300 ಜನ ಊಟ ಮಾಡ್ತಿದ್ರು. ಇವತ್ತು 15,000 ಜನ ಊಟ ಮಾಡ್ತಾರೆ. ಎಲ್ಲ ಧಾನ್ಯಗಳು ಕೊಡ್ತಾರೆ. ಮುನೇಶ್ವರ ನಡ್ಸ್ಕೊಂಡು ಹೋಗ್ತಾ ಇದ್ದಾನೆ. ಅಂದರೆ ಇದು ಇತಿಹಾಸ ಹೇಳೋಕೋರೆ ನಮಗೆ ಗೊತ್ತಿರಲಿಲ್ಲ. ಮಾದೇಗೌಡರಿದ್ದಾಗ ಹೇಳ್ತಿದ್ರು, ಇಲ್ಲಿ ಇಲಾಖೆ ಬರೋಕ್ಕೆ ಮುಂಚೆನೇ ಯಾರೋ ಒಬ್ಬ ಸನ್ಯಾಸಿ ಇದ್ದಂತಲ್ಲಿ ಒಂದು ಗುಡಿಸ್ಲು ಹಾಕ್ಕೊಂಡು, ಆಮೇಲೆ ಈ ಆಫೀಸ್ ಆದಮೇಲೆ ಅವನು ಹೊರಟೋದ, ಯಾರು ಏನು ಅಂತ ಗೊತ್ತಿಲ್ಲ. ಅಲ್ಲೊಂದು ದೇವ್ರ ಸ್ಥಾಪನೆ ಮಾಡ್ಬಿಟ್ಟು ಹೋದ ಮುನೇಶ್ವರ. ಹಂಗಾಗಿ ಈಗ ಅದನ್ನು ಅವಾಗಿಂದ ನಡ್ಕೊಂಡು ಬರ್ತಾಯಿದೆ. ನಾವು 20 ವರ್ಷದಿಂದ ನಾವು ಎಲ್ಲ ಸೇರಿಕೊಂಡು ಇದು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ದಿನೇ ದಿನೇ ಇದು ಬೆಳೀತಾ ಇದೆ. ನಾವು ಯಾರಿಗೂ ಏನು ಬನ್ನಿ ಅಂತ ಇನ್ವಿಟೇಷನು ಅನೌನ್ಸ್ ಏನು ಮಾಡಲ್ಲ. ಆದರೂ ಜನ ತಾವಾಗಿ ಬರ್ತಾರೆ. ನಾವು ಅದಕ್ಕೆ ತಕ್ಕಂತೆ ಒಂದು ಊಟದ ವ್ಯವಸ್ಥೆ ಎಲ್ಲ ಮಾಡಿರ್ತೀವಿ, ಮಾಡ್ತಾಯಿದ್ದೀವಿ. ದಾನಿಗಳು ಕೊಡ್ತಾಯಿದ್ದಾರೆ. ಇದನ್ನು ಮಾಡ್ಕೊಂಡು ಹೋಗ್ತಾ ಇದೀವಪ್ಪ. ಆ ಭಗವಂತ ನಮ್ಗೆ ಶಕ್ತಿ ಕೊಡೋವರೆಗೂ ಮಾಡ್ತೀವಿ.